Piriyapattana ತಾಲೂಕಿನ ಕಣಗಾಲ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಉಪಾಧ್ಯಕ್ಷರ ಸ್ಥಾನಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯೆ ಮಣಿಯವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿ ನವೀನ್ ಅವರು ಉಪಾಧ್ಯಕ್ಷರಾಗಿ ಮಣಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಪ್ರಮಾಣ ಪತ್ರ ನೀಡಿದರು. ಇನ್ನು ಚುನಾವಣೆಯ ನಂತರದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕುಮಾರ್ ಶೆಟ್ಟಿ, ಚುನಾವಣಾ ಅಧಿಕಾರಿ ನವೀನ್ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಮಾನ್ಯ ಚುನಾವಣಾಧಿಕಾರಿಯ ಸೂಚನೆ ಮೇರೆಗೆ ಹಾಗೂ ನಿರ್ದೇಶನದ ಮೇರೆಗೆ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಣಗಾಲು ಗ್ರಾಮ ಪಂಚಾಯಿತಿಗೆ ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಯುತ ಮಣಿ ಶ್ರೀಮತಿ ಮಣಿ ಅವಿರೋಧವಾಗಿ ಎಸ್ ಸಿ ಕೆಟಗರಿಯಲ್ಲಿ ಅವಿರೋಧವಾಗಿ ಎಸ್ ಸಿ ಕೆಟಗರಿಯಲ್ಲಿ ಉಪಾಧ್ಯಕ್ಷರನ್ನಾಗಿ ಅಧಿಕೃತವಾಗಿ ಘೋಷಿಸಲಾಗಿದೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಹಾಗೂ ಅವರಿಗೆ ಶುಭವನ್ನು ಕೋರುತ್ತಾ ಉಪಾಧ್ಯಕ್ಷರ ಅವರ ಚುನಾವಣಾ ಪ್ರಮಾಣ ಪತ್ರವನ್ನು ಈ ಮೂಲಕ ವಿತರಿಸಲಾಗಿದೆ ಅಧಿಕೃತವಾಗಿ.
ಕಣಗಾಲು ಗ್ರಾಮ ಪಂಚಾಯಿತಿಯಲ್ಲಿ ಹಿಂದೆ ರೀ ರವಿಯವರು, ಮನಗಳ್ಳಿಯವರು, ರವಿಯವರು ಉಪಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದರು. ಆ ಸ್ಥಾನನ ನಮ್ಮ ಕಣಗಾಲ ಗ್ರಾಮದ ಮಣಿ ಮಹಾದೇವರವರಿಗೆ ಬಿಟ್ಟುಕೊಟ್ಟು ಈ ದಿನ ಅವರು ಅಧಿಕೃತವಾಗಿ ಈ ಮಣಿ ಮಹಾದೇವರವರು ಉಪಾಧ್ಯಕ್ಷರಾಗಿ ಈಗ ಅಲಂಕಾರ ಆಗಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಗ್ರಾಮಕ್ಕೆ ಅಭಿವೃದ್ಧಿಯಾಗಿ ಕೆಲಸ ಮಾಡಲಿ ಅಂತ ಅವ್ರಿಗೆ ಹಾರೈಸುತ್ತಾ ಅವ್ರಿಗೆ ಶುಭ ಕೋರುತ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಡಿ, ಬರ್ಲಿ ತಡಿಯಪ್ಪ.